ನಮಸ್ಕಾರ ಸ್ನೇಹಿತರೆ, ಚಾಮರಾಜನಗರದ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ನಾನು ಚಾಮರಾಜನಗರ ಜಿಲ್ಲೆಯ ಶತಮಾನದಂಚಿನ ಶಾಲೆಗಳ ಯಾದಿಯಲ್ಲಿ 1905ರಲ್ಲಿ ನಿರ್ಮಾಣವಾದಂಥ ಆರನೇ ಸ್ಥಾನದಲ್ಲಿರುವ, ಶತಮಾನದ ಶಾಲೆಗಳಲ್ಲಿ ಆರನೇ ಸ್ಥಾನದಲ್ಲಿರ್ತಕ್ಕಂಥ ಪೇಟೆ ಸ್ಕೂಲ್ ಅಂತ ಕರೆಯುವಂಥ ಚಾಮರಾಜನಗರದ ಪಟ್ಟಣದಲ್ಲಿರುವಂಥ ಶಾಲೆಗೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಈ ಶಾಲೆಯಲ್ಲಿ ಮಹಾಮಹಿಮರೆಲ್ಲ ಓದಿದ್ದಾರೆ. ಈ ಶಾಲೆಯದ್ದೊಂದು ರೋಚಕ ಕಥೆ ಇದೆ. ಅವಸಾನದ ಅಂಚಿಗೆ ಬಂದು ನಿಂತು ಮತ್ತೆ ಚೇತರಿಸಿಕೊಂಡು ಮೇಲೆದ್ದು ನಿಂತಂಥ ಅಪರೂಪದ ಶಾಲೆ ಇದು. ಆ ಅವಸಾನದ ಅಂಚಿಗೆ ಬಂದು ನಿಂತು ಮೇಲೆದ್ದ ಒಂದು ರೋಚಕ ಕಥೆಯನ್ನು ನಾನು ನಿಮಗೆ ಕೇಳಿಸ್ತೀನಿ. ಈ ಶಾಲೆಯನ್ನು ದತ್ತು ತಗೊಂಡು ಇದನ್ನು ಕಾಪಾಡಿದವ್ರು ಯಾರು ಅಂತಲೂ ಪರಿಚಯ ಮಾಡಿಸ್ತೀನಿ. ಈ ಶಾಲೆಯಲ್ಲಿ ಓದ್ದವ್ರು ಯಾರು ಅಂತಲೂ ನಾನು ನಿಮ್ಗೆ ಪರಿಚಯ ಮಾಡಿಸ್ತೀನಿ. ಬನ್ನಿ ನನ್ನ ಜೊತೆ. ಇಂಥ ಅದ್ಭುತವಾಗಿರುವಂಥ ಚಾಮರಾಜನಗರದ ಹೃದಯ ಭಾಗದಲ್ಲಿರುವಂಥ ಶತಮಾನದ ಶಾಲೆ ಬೇರೊಂದು ಕೆಲಸಕ್ಕೆ ಉಪಯೋಗ ಆಗುವಂಥ ಒಂದು ಉದ್ದೇಶದಿಂದ ನೆಲಸಮ ಆಗೋದ್ರಲ್ಲಿತ್ತು. ಈ ಶತಮಾನದ ಶಾಲೆಯನ್ನು ನೆಲಸಮ ಆಗದಂತೆ ತಡೆದು ತನ್ನ ಕಣ್ಣುಗಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇರ್ತಕ್ಕಂಥ ಡಾಕ್ಟರ್ ದಂಪತಿಗಳನ್ನ ಇವತ್ತು ನಾನು ಪರಿಚಯ ಮಾಡಿಸ್ತೀನಿ. ಮೀಟ್ ಡಾಕ್ಟರ್ ಬಸವರಾಜೇಂದ್ರ ಮತ್ತು ಡಾಕ್ಟರ್ ಶ್ವೇತಾ ದಂಪತಿಗಳು, ಡಾಕ್ಟರ್ ದಂಪತಿಗಳು. ಈ ಶಾಲೆ ಇವತ್ತು ಇಲ್ಲಿ ಉಳ್ಕೊಂಡಿದೆ ಶತಮಾನದ ಶಾಲೆ ಅಂದರೆ ಅದಕ್ಕೆ ಕಾರಣಕರ್ತರು. ನೋಡ್ರಿ, ನಿಮಗೆ ಒಳ್ಳೇದು ಮಾಡಬೇಕು ಅಂತ ಏನಾದ್ರು ಇನ್ಸ್ಪಿರೇಷನ್ ಬೇಕು ಅಂತ ಹುಡುಕ್ತಾ ಇದ್ದರೆ is the inspiration. ಈ ಶಾಲೆಯನ್ನು ದತ್ತು ತಗೊಂಡು ಡಿಸ್ಮ್ಯಾಂಟ್ಲ್ ಮಾಡಿ ಇದನ್ನು ಬೇರೆ ಏನೋ ಬಿಲ್ಡಿಂಗ್ ಕಟ್ಟಬೇಕು ಅಂತ ಹುನ್ನಾರ ನಡೀತಿತ್ತಲ್ಲ, ಅದನ್ನು ತಪ್ಪಿಸಿದಂಥ ಮಹಾನುಭಾವ ಡಾಕ್ಟರ್ ಬಸವರಾಜೇಂದ್ರ, ಚಾಮರಾಜನಗರದ ಜನೋಪಕಾರಿ. ಈ ಶಾಲೆನ ಉಳಿಸಿದ್ರು, ಅರ್ಥ ಆಯ್ತಾ? ಸೊ ಈ ಉಳಿಸಿ ಇವರು ತಮ್ಮ ಕೈಯಿಂದ ದುಡ್ಡು ಹಾಕಿ ಇಲ್ಲಿ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಈ ಶಾಲೆ ಯಶಸ್ವಿಯಾಗಿ ನಡೆಯೋ ಹಾಗೆ ಮಾಡುವುದರಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದಂಥ ಮಹದೋಪಕಾರಿ. ಸರ್ ನಮಸ್ಕಾರ.
ನಮಸ್ಕಾರ.
ಈಗ ನೀವು ನಮ್ಮ ವೀಕ್ಷಕರಿಗೆ ಹೇಳಿ, ಏನು ಕಾರಣ ನಿಮಗೆ, what's the love towards this school, ಯಾಕೆ ನಿಮ್ಗೆ ಇದನ್ನು ಉಳಿಸ್ಬೇಕು ಅನಿಸ್ತು ತಾವು ವೀಕ್ಷಕರು?
ನಾನು ಡಾಕ್ಟರ್ ಎಂ ಬಸವರಾಜೇಂದ್ರ ಅಂತ. ಇದೇ ಊರಲ್ಲಿ ಹುಟ್ಟಿ ಬೆಳೆದು ನನ್ನ ಪ್ರಾಥಮಿಕ ಪ್ರೌಢಶಾಲೆ ಮತ್ತು ಕಾಲೇಜನ್ನು ಇಲ್ಲೇ ಮುಗಿಸಿದೆ. ಇದು ನನ್ನ ಸ್ವಂತ ಊರು, ಹುಟ್ಟು ಬೆಳೆದ ಊರು. ಆ ಆಸೆಯಿಂದನೇ ನಾನು ಕಳೆದ 20 ವರ್ಷಗಳಿಂದ ನಾನು ವೈದ್ಯನಾಗಿ ಇಲ್ಲಿ ವೃತ್ತಿ ನಡೆಸ್ಕೊಂಡು ಬರ್ತಾ ಇದ್ದೇನೆ. ಹಾಗಾಗಿ ಶಾಲೆನ ದಿನ ಬೆಳಗಾಗಿದ್ದರೆ ನೋಡ್ತಾ ಇದ್ವಿ ನಾವು. ಇದೊಂದು ಅಧೋಗತಿಗೆ ಹೋಗ್ತಾ ಇದೆ, ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ನಾಳೆ ಮುಚ್ಚೋ ಪರಿಸ್ಥಿತಿ ಬರುತ್ತೆ ಅಂತ ಕೇಳ್ಕೊಂಡಾಗ ಭಾಳ ದುಃಖ ಆಯಿತು. ಒಂದು ಶತಮಾನದ ಒಂದು ಶಾಲೆ ಹಿಂಗೆ ಆಗ್ತಾ ಇದೆಯಲ್ಲ ಅಂತ. ಹಾಗಾಗಿ ಇಲ್ಲಿ ಮಧ್ಯಮ ಮತ್ತು ಕೆಳವರ್ಗದವರು ಭಾಳಷ್ಟು ಮಕ್ಕಳುಗಳು ಓದ್ತಾ ಇದ್ದಾರೆ. ನಾನು ಒಂದು ಆ ವರ್ಗದಲ್ಲೇ ಬೆಳೆದು ಇವತ್ತು ನಾನು ಒಂದು ವೈದ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಹಾಗಾಗಿ ಇದನ್ನು ಉಳಿಸ್ಕೋಬೇಕು, ಮುಂದೆ ಬೇರೆ ಇದನ್ನು ದೊಡ್ಡದಾಗಿ ಮಾಡಿ ಇದನ್ನು ಹಲವಾರು ಮಕ್ಕಳಿಗೆ, ನನ್ನಂಥ ಮಕ್ಕಳುಗಳಿಗೆ ಇದು ಒಂದು ದಾರಿದೀಪ ಆದರೆ ಅವರು ಇನ್ನೊಂದಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂತ ಒಂದು ಮನದಟ್ಟು ಮಾಡಿಕೊಂಡು ಈ ಶಾಲೆನ ಒಂದು ಅಭಿವೃದ್ಧಿಪಡಿಸಲು ಪಣ ತೊಟ್ಟಿ ನಮ್ಮ ಟ್ರಸ್ಟ್ ವತಿಯಿಂದ ಇದನ್ನು ದತ್ತು ಸ್ವೀಕಾರ ಮಾಡಿದ್ದು. ಕಳೆದ ವರ್ಷದಲ್ಲಿ ದತ್ತು ಸ್ವೀಕಾರ ಮಾಡಿದಾಗ ಶಾಲೆಯಲ್ಲಿ ಕೇವಲ 45ರಿಂದ 50 ಮಕ್ಕಳಿದ್ದರು. ಮತ್ತು ಇಲ್ಲಿ ಅಡ್ಮಿಷನ್ಸ್ಗಳು ಭಾಳ ಕ್ಷೀಣಿಸ್ತಾ ಇತ್ತು. ಹಾಗಾಗಿ ನಾವು ಈಗಿನ ಕಾಲಕ್ಕೆ ತಕ್ಕಂತೆ ಅದನ್ನು ಒಂದು ಇಂಗ್ಲೀಷ್ ಮೀಡಿಯಮ್ಗೆ ಅಪ್ಗ್ರೇಡ್ ಮಾಡಿ ಅದನ್ನು ಮುಂದುವರಿಸಬೇಕು ಅಂತ ಪಣ ತೊಟ್ಟಿ ಒಂದು ದತ್ತು ಸ್ವೀಕಾರ ಮಾಡಿ ಪ್ರಥಮವಾಗಿ ನಾವು LKG UKG English ಮೀಡಿಯಮನ್ನು ಶುರು ಮಾಡಿದ್ದೇವೆ. ಕಳೆದ ವರ್ಷದಿಂದ ಶುರು ಮಾಡ್ತಿದ್ದೇವೆ. ಈ ವರ್ಷಕ್ಕೆ ಒಂದನೇ ತರಗತಿಗೂ ಕೊಟ್ಟಿದ್ದಾರೆ ಇಂಗ್ಲೀಷ್ ಮೀಡಿಯಮ್ಮು, ಮೊನ್ನೆ ಮೊನ್ನೆ ಅನೌನ್ಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಆಸೆ ಏನು ಅಂತಂದರೆ, ಇಲ್ಲಿ LKG UKGಯಿಂದ ಹಿಡ್ದು 12ನೇ ತರಗತಿವರೆಗೆ PUCವರೆಗೂ ಒಂದೇ ಜಾಗದಲ್ಲಿ ಮಕ್ಕಳುಗಳಿಗೆ ಒಂದು ಅಭ್ಯಾಸ ಕೊಟ್ಟರೆ ಅಲ್ಲಿಂದ ಮುಂದಕ್ಕೆ ಅವರು ಬದುಕೊಂತಾರೆ, ಅವ್ರ ದಾರಿ ಅವ್ರು ನೋಡ್ಕೊತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಿ ಈ ಶಾಲೆ ಅಭಿವೃದ್ಧಿಪಡಿಸಲು ಮಾಡಿದ್ದೇವೆ. ಮೊದಲನೇದಾಗಿ ಅಡ್ಮಿಷನ್ನು ಇಂಪ್ರೂವ್ ಮಾಡ್ತಾ ಇದ್ದೇವೆ. ಈ ವರ್ಷದಲ್ಲೇ ಅದು ನಡೀತದೆ. ಸೊ ಮುಂದಿನ ವರ್ಷದಕ್ಕೆ ಕೆಲವು ಬಿಲ್ಡಿಂಗ್ಗಳು ಶಿಥಿಲಗೊಂಡಿದೆ, ನೀವೇ ನೋಡ್ತಾ ಇದ್ದೀರಾ, ಭಾಳ ಶಿಥಿಲಗೊಂಡಿದೆ. ಇದಕ್ಕೆ ಮಾಸ್ಟರ್ ಪ್ಲ್ಯಾನ್ ಆಗಿದೆ, ಆಲ್ರೆಡಿ ಒಂದು 3 ಕೋಟಿದು ಒಂದು ಪ್ರಾಜೆಕ್ಟ್ ಆಗಿದೆ. ಅದನ್ನು ನಮ್ಮ ಕೈಲಾದಷ್ಟು ಮಾಡಿ CSR ಫಂಡ್ಗಳು ಎತ್ತಿ DC ಮತ್ತು ಇತರ ದಾನಿಗಳು ಮತ್ತು ಇಲ್ಲಿ ಹಳೆ ಸ್ಟೂಡೆಂಟ್ಗಳು ಇದ್ದಾರೆ, ವಿದ್ಯಾರ್ಥಿಗಳು ಇದ್ದಾರೆ, ಅವರಿಂದ ಕಲೆಕ್ಟ್ ಮಾಡಿ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ LKGಯಿಂದ ಹಿಡಿದು 12ನೇ ತರಗತಿವರೆಗೂ ಇದನ್ನು ಉನ್ನತೀಕರಿಸಬೇಕು ಅಂತ ಪಣ ತೊಟ್ಟಿ ಈಗ ನಿನ್ನೆ ತಾನೇ ಪ್ಲ್ಯಾನ್ ಬಂತು.
ವಿದ್ಯಾರ್ಥಿಗಳು.
ಇನ್ನು ನೆಕ್ಸ್ಟ್ ಪ್ಲ್ಯಾನ್ ಆ್ಯಕ್ಷನ್ ಮಾಡಬೇಕು. ಶಿಥಿಲವಾದನ್ನು ಹೊಡೆದಾಕಿ ಹೊಸ ಬಿಲ್ಡಿಂಗ್ ಕಟ್ಟಿ ಇದು ಇಲ್ಲಿಗೆ ಮಕ್ಕಳು ಕಮ್ಮಿ ಅಂದರೂ 1,000 ಜನ ಮಕ್ಕಳು ಇಲ್ಲಿ ಸೇರಿಸ್ಬೇಕು ಅನ್ನೋದೊಂದು ಪಣ ತೊಟ್ಟು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮಗೆ ಭಾಳಷ್ಟು ಜನ ಸಹಕಾರ ಮಾಡ್ತಿದ್ದಾರೆ. ಹಳೆ ವಿದ್ಯಾರ್ಥಿಗಳು ಗ್ರೂಪಲ್ಲಿದ್ದಾರೆ. ಇಲ್ಲಿ ನಡೀತಾ ಇರೋ ಟೀಚರ್ಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಶಿಕ್ಷಣ ಇಲಾಖೆ ಕೈ ಜೋಡಿಸಿದೆ. ಹಾಗಾಗಿ ನಾವು ಇದನ್ನು ಉನ್ನತೀಕರಿಸಿ ಒಂದು ಒಳ್ಳೆ ಮಾದರಿ ಶಾಲೆ ಮಾಡಬೇಕು ಅಂದ್ಕೊಂಡಿರೋ ಕನಸಿಗೆ ಇವರೆಲ್ಲ ಕೈ ಜೋಡಿಸಿದ್ರೆ ಖಂಡಿತ ನಾವು ಅದನ್ನು ಮಾಡ್ತೇವೆ ಅಂತ ಈ ಮೂಲಕ ತಮಗೆ ಹೇಳಬೇಕು.
ಭಾಳ ಧನ್ಯವಾದ ಸರ್. ವೀಕ್ಷಕರೇ, ಪ್ರತಿ ಯಶಸ್ವಿ ಪುರುಷನಿಂದ ಒಬ್ಬ ಮಹಿಳೆ, ಮನೆಯವರ ಸಪೋರ್ಟ್ ಇಲ್ಲದೆ ಅಂಥದ್ದೆಲ್ಲ ಆಗಲ್ಲ. ಮೇಡಮ್, ತಾವು ಇದನ್ನು ಹಿಡ್ಕೊಂಡು ಹೇಳಿ, ತಾವು ಈ ಸ್ಕೂಲ್ ಉಳಿಸೋದ್ರಲ್ಲಿ ತಮ್ಗೆ ಎಷ್ಟು ಪ್ರೀತಿ ಇದೆ, ಎಷ್ಟು ಸಪೋರ್ಟ್ ಮಾಡಿದ್ರಿ ನಿಮ್ಮ ಮನೆಯವ್ರಿಗೆ ಅದನ್ನು ಹೇಳಿ.
ಸರ್, ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಯಜಮಾನ್ರು ಓದಿದ್ದು ಇನ್ನೊಂದು ಶಾಲೆ ಇದೆ ಇಲ್ಲಿ, PWD ಶಾಲೆ ಅಂತ. ಸೊ ನಾವು ಆ ಕಡೆ ಪಾಸ್ ಆಗಬೇಕಾದ್ರೆಲ್ಲ ಯಾವಾಗಲೂ ಹೇಳ್ತಿದ್ರು, ಈ ಶಾಲೆ ಇಷ್ಟೊಂದು ಕ್ಷೀಣಿಸ್ತಾ ಬರ್ತಾ ಇದೆ ಮತ್ತು ಆಲ್ಮೋಸ್ಟ್ ಅದನ್ನು ಕ್ಲೋಸ್ ಮಾಡೋ ಹಂತದಲ್ಲಿತ್ತು. ಸೊ ಅದಕ್ಕೆ ಇವರು ಸತತವಾಗಿ 3 ವರ್ಷ ಪ್ರಯತ್ನ ಪಟ್ಟು ಶಾಲಾ ದತ್ತು ತೊಗೊಂಡ್ರು. ಇಲ್ಲಿ ದತ್ತು ತಗೋಬೇಕು ಅಂತ ಪ್ರೋಸೆಸ್ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಎಲ್ಲರಿಗೂ ಹೇಗೆ ಕೊಡಬೇಕು ಅನ್ನೋದೇ ಐಡಿಯಾ ಇರಲಿಲ್ಲ. DDP ಅವ್ರು ಹೇಳ್ತಿದ್ರು, ಇಲ್ಲ ತೊಗೋಬೋದು ಅಂತ ಹೇಳ್ತಿದ್ರು. ಮೇಲ್ಗಡೆಯಿಂದ ಕೇಳಿದ್ರೆ ಇಲ್ಲ ನೀವು ಇಲ್ಲಿಂದನೇ ತೊಗೋಬೇಕು ಪರ್ಮಿಷನ್ ಅಂತಿದ್ರು. ತುಂಬ ದಿವಸ ಅದನ್ನು ಕಾದಾಡಿ ಅದಾದ ನಂತರ PWD ಶಾಲೆ ತೊಗೊಂತು. ಆ ಶಾಲೆಯಲ್ಲಿ ಸ್ಟಾರ್ಟ್ ಆದಾಗ 60 ಮಕ್ಕಳಿದ್ರು ನಾವು ದತ್ತು ತಗೊಂಡಾಗ. ಈಗ 300 ಮಕ್ಕಳಿದ್ದಾರೆ. ಈಗ ತಾನೇ ಮೇಡಮ್ ಫೋನ್ ಮಾಡಿದ್ರು, ನೆಕ್ಸ್ಟ್ ಇಯರ್ ಅಡ್ಮಿಷನ್ಗೆ ಅವಾಗಲೇ ಅಪ್ಲಿಕೇಶನ್ ಬರ್ತಾ ಇದೆ ಅಂತ. ಅದನ್ನ ನೋಡಿ ತುಂಬ ಖುಷಿ ಆಯಿತು. ಮತ್ತು ಅಲ್ಲಿ ಇರೋ ಮಕ್ಳುಗಳಿಗೆ ಸಿಂಗಲ್ ಪೇರೆಂಟ್ಸ್ ತುಂಬ ಜನಕ್ಕಿದ್ದಾರೆ, ಕೆಲವ್ರಿಗೆ ಪೇರೆಂಟ್ಸೇ ಇಲ್ಲ. ಸೊ ಅಂಥ ಮಕ್ಕಳುಗಳಿಗೆ ಸಹಾಯ ಆಗ್ತಾ ಇದೆ. ಮತ್ತು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಎಲ್ಲ ಥರದ್ದು ಫೆಸಿಲಿಟೀಸು ಕೊಡ್ತಾ ಬಂದ್ವಿ. ಅದಾದ ನಂತರ ಒಂದಿನ ಆಕಸ್ಮಿಕವಾಗಿ ಕರ್ಕೊಂಬಂದರು. ಆಗ ಮೇಡಮ್ ಪರಿಚಯ ಆಯಿತು. ಆವಾಗ ಹೇಳಿದ್ರು ಮೇಡಮ್, ಇದೆಲ್ಲ ತೋರಿಸಿದ್ರು, ಹೇಳಿದ್ರು ತುಂಬ ಜನ ಬರ್ತಾ ಇದ್ದಾರೆ ಮೇಡಮ್, ಸಪೋರ್ಟ್ ಮಾಡ್ತೀವಿ ಅಂತ ಬರ್ತಾರೆ, ಬಟ್ ಏನಕ್ಕೆ ಅದು ಅಡತಂಗ ಆಗ್ತಿದೆಯೋ ಗೊತ್ತಿಲ್ಲ. ಸೊ ಎಲ್ಲರೂ ಕೈ ಎತ್ಕೊಂಡ್ರು, ಜವಾಬ್ದಾರಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಬಟ್ ಅದು ಕಂಪ್ಲೀಟ್ ಆಗಕ್ಕಾಗ್ತಿಲ್ಲ ಅಂತ. ಅವಾಗ ಹೇಳ್ತಾ ಇದ್ರು, ಎಷ್ಟೊಂದು ಪ್ರೈವೇಟ್ ಸ್ಕೂಲ್ಸ್ ಇದೆ, ಆ ಸ್ಕೂಲ್ಗೆ ದೊಡ್ಡ ದೊಡ್ಡ ಲೈನಾಗಿ ಮಕ್ಳುಗಳನ್ನ ಕಾದು ನಿಲ್ಲಿಸ್ತಾರೆ, ಬಟ್ ನಮ್ಮ ಮಕ್ಕಳಿಗೆ ನಾವೇನು ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ. ಸೊ ಇದು ದೊಡ್ಡ ಜವಾಬ್ದಾರಿಯಾಗಿದೆ, ಅದನ್ನು ನಾನು ತಗೋತೀನಿ ಅಂತ ಹೇಳಿ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಅದು ನಂಗೆ ತುಂಬ ಖುಷಿ ಇದೆ. ಒಂದೇನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರಿಗೂ ಆಸೆ ಇರುತ್ತೆ ನಾವು ಏನಾದರೂ ನಾವು ಬೆಳೆದಂತಹ ಜಾಗಕ್ಕೆ ಮಾಡಬೇಕು ಅಂತ, ಬಟ್ ಹೇಗೆ ಮಾಡಬೇಕು ಅನ್ನೋದು ಐಡಿಯಾ ಇರೋದಿಲ್ಲ. ಎಲ್ಲರೂ ದೊಡ್ಡ ಪ್ರಮಾಣದಲ್ಲೇ ಮಾಡಬೇಕಾಗಿಲ್ಲ, ಸಣ್ಣ ಸಣ್ಣ ಪ್ರಮಾಣದಲ್ಲಿ. ಇವಾಗ ಒಂದು ಹುಟ್ಟದಬ್ಬ ಇದ್ದರೆ ಬಂದು ಮಕ್ಕಳಿಗೆ ಏನಾದರೂ ಒಂದು, ನನ್ನ ಎಷ್ಟೊಂದು ಜನ ರೆಪ್ಸ್ ಕೇಳ್ತಾ ಇರ್ತಾರೆ, ಮೇಡಮ್ ನಿಮ್ಗೆ ಏನಾದರೂ ಬೇಕಾ ಅಂತ. ದೇವ್ರು ನನಗೆಲ್ಲ ಕೊಟ್ಟಿದ್ದಾನಪ್ಪ, ನಿಂಗೆ ಏನಾದ್ರು ಕೊಡಬೇಕು ಅನ್ಸಿದ್ರೆ ಮಕ್ಳಿಗೆ ಬುಕ್ ಕೊಡು. ಎಷ್ಟೊಂದು ಕಾಡಂಚಿನಲ್ಲಿರೋ ಮಕ್ಕಳುಗಳಿದ್ದಾರೆ, ಅವರು ಪುಸ್ತಕಗಳನ್ನ ಮೊದಲು 6 ತಿಂಗಳು ಪೆನ್ಸಿಲಲ್ಲಿ ಬರೆದು ಅದನ್ನು ಅಳಿಸಿ ನೆಕ್ಸ್ಟ್ 6 ತಿಂಗಳನ್ನ ಪೆನ್ನಲ್ಲಿ ಬರೀತಾರೆ. ಯಾಕಂದರೆ ಅವ್ರಿಗೆ ಅಷ್ಟು 6 ಬುಕ್ ತೊಗೊಳಕ್ಕೂ ಕಷ್ಟ ಇದೆ ಮಕ್ಕಳುಗಳಿಗೆ. ಸೊ ಆ ಮಕ್ಕಳುಗಳಿಗೆ ಸಪೋರ್ಟ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅಂತ. ಇಲ್ಲಿ ಯಾರು ಅಬ್ದುಲ್ ಕಲಾಂ ಇದ್ದಾರೋ, ಯಾರು ಮೋದಿಜಿ ಇದ್ದಾರೋ ಗೊತ್ತಿಲ್ಲ. ಸೊ ನಮ್ಮ ಕೈಲಾದ ಪ್ರಯತ್ನ ಇದು, ಒಂದು ಅಳಿಲು ಸೇವೆ ನಮ್ಮ ಸಮಾಜಕ್ಕಾಗಿ.
ಧನ್ಯವಾದ ಮೇಡಮ್. ನೋಡಿದ್ರಲ್ಲ ಸ್ನೇಹಿತರೆ, ನಮಗೆ ಸ್ಫೂರ್ತಿ ಕೊಡೋದಕ್ಕೆ ನಾವು ಯಾವುದೋ ಪಿಕ್ಚರ್ನೋ ಯಾವುದೋ ವಿದೇಶಕ್ಕೋ ದೇಶಗಳಿಗೋ ಹೋಗಿ ತಗೋಬೇಕಾಗಿಲ್ಲ. ನಮ್ಮ ಕಣ್ಣೆದುರುಗಡೆ ಇಂಥ ಡಾಕ್ಟರ್ ದಂಪತಿಗಳಿದ್ದಾರೆ, ಅನವರತ ಸ್ಫೂರ್ತಿಯನ್ನು ತುಂಬ್ತಾ ಇದ್ದಾರೆ. ಯಾರಾದರೂ ಏನಾದ್ರು ಒಳ್ಳೇದು ಮಾಡಬೇಕು ಅಂತಂದರೆ ಇವ್ರನ್ನ ಡಾಕ್ಟರ್ ದಂಪತಿಗಳನ್ನು ನೋಡಬೇಕು. ಭಗವಂತ ಇವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಡಲಿ. ಇಡೀ ಚಾಮರಾಜನಗರ ಜನತೆಯ ಆಶೀರ್ವಾದ ಈ ದಂಪತಿಗಳ ಮೇಲೆ ಇರಲಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಡ್ತೀನಿ. ನಿಮ್ಮ ಹಾರೈಕೆ ಸಹ ಈ ಡಾಕ್ಟರ್ ದಂಪತಿಗಳ ಮೇಲೆ ಇರಲಿ ಅಲ್ವೇ?
ತಮ್ಮಲ್ಲಿ ಇನ್ನೊಂದು ವಿನಂತಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ನಾನು ಇದು ಒಂದೇ ಶಾಲೆ, ನಾನು ಓದಿದ ಶಾಲೆ ಈಗ ಒಂದು ಉತ್ತಮ ಸ್ಥಿತಿಗೆ ಬಂದಿದೆ. ಅಲ್ಲಿ ಮಕ್ಕಳಿಗೆ ನಾವು ಒಂದು ಬಸ್ ಫೆಸಿಲಿಟೀಸು ಕೊಟ್ಟಿದ್ದೀವಿ. ಇವತ್ತು ಜನ ಕಾಯ್ಕೊಂಡು ಕೂತ್ಕೊತಾರೆ ಅಪ್ಲಿಕೇಶನ್ಗೆ. ಯಾವುದೇ ಒಂದು ಖಾಸಗಿ ಶಾಲೆಯನ್ನು ಮೀರಿಸಿ ನಡೀತಾ ಇದೆ ಇವತ್ತು. ಸೊ ನಾವು ಈ ನಮ್ಮ ಟ್ರಸ್ಟಿಂದ ಮಾಡಿದ್ದು ಮೊದಲನೇ ಹೆಜ್ಜೆ ಏನಂದರೆ, ಹೀಗೆ ಅಳಿನ ಅಂಚಿನಲ್ಲಿ ಇರೋವಂಥ ಶಾಲೆಗಳನ್ನ ತಗೊಂಡು ಅದನ್ನು ಮುಂದುವರಿಸಿ, ಅದನ್ನು ಮಕ್ಕಳ ಸ್ಟ್ರೆಂತನ್ನ ಹೆಚ್ಚಿಗೆ ಮಾಡಿ ಎಲ್ಲ ಮಕ್ಕಳು ಅವ್ರೂರಲ್ಲಿ ಅವರು ಓದಬೇಕು, ಯಾವುದೇ ಸಿಟಿಗೆ ಬರೋ ಅಂಥ ಅವಶ್ಯಕತೆ ಬರಬಾರ್ದು ಅಂತ ಹೇಳಿ ಮೊದಲನೇ ಹೆಜ್ಜೆ ಇದು. ನಮ್ಮ ಆಸೆ ಏನಿದೆ ಅಂತಂದರೆ, ಇದೇ ರೀತಿ ಇದು ಒಂದು ಸರಿ ಸಕ್ಸೀಡ್ ಆದರೆ ಇದನ್ನು ನಾವು ಎಲ್ಲ ಹಳ್ಳಿ ಹಳ್ಳಿ ಶಾಲೆಗಳಿಗೂ ವಿಸ್ತರಿಸಿ, ಅಲ್ಲಿ ಯಾರು ಜನ ಇರ್ತಾರೆ, ಅಲ್ಲಿ ಮುಖಂಡರು ಯಾರು ಒಬ್ರು ಇದ್ದೇ ಇರ್ತಾರೆ, ಅಲ್ಲಿ ಓದಿದ ಹಳೆ ವಿದ್ಯಾರ್ಥಿಗಳು ಇದ್ದೇ ಇರ್ತಾರೆ, ಅವ್ರನ್ನ ಕೈಗೂಡಿಸಿ ಎಲ್ಲ ಶಾಲೆಗಳಿಗೂ ನಾವು ಇದೇ ರೀತಿ ಒಂದು ಗೊಬ್ಬರ ಮತ್ತು ನೀರು ಎರೆದು ಬೆಳೆಸಿದ್ರೆ ಎಲ್ಲ ಶಾಲೆಗಳು ಮುಂದೆ ಬರ್ತವೆ. ಖಾಸಗಿ ಶಾಲೆಗೆ ಪೈಪೋಟಿ ಇರಲ್ಲ, ಮತ್ತು ಹಣ ದುಂದು ವೆಚ್ಚ ಆಗೋದಿಲ್ಲ. ದಿನ ಬೆಳಗಾಗಿದ್ರೆ ನೋಡ್ತೀವಿ, ಬಸ್ಗಳಲ್ಲಿ ಮಕ್ಕಳು ತುಂಬ್ಕೊಂಡು ಹೋಗ್ತಾ ಇರ್ತಾರೆ. ಇದು ಆಗಬಾರ್ದು. ಅವರು ಊರಲ್ಲಿ ಅವರೇ ಓದಿ ಮುಂದೆ ಬರಬೇಕು. ಒಂದು PUC ಲೆವೆಲ್ಗೆ ಬಂದಮೇಲೆ ಅವ್ರ ಹಾಸ್ಟ್ಲು ಅಲ್ಲಿ ಇಲ್ಲಿ ಹೋಗ್ಬೋದು. ಈಗ ನೋಡ್ತಾ ಇದ್ದೀರ ನೀವು, 5ನೇ ಕ್ಲಾಸು 6ನೇ ಕ್ಲಾಸು ರೆಸಿಡೆನ್ಷಿಯಲ್ ಸ್ಕೂಲು ಅಂತೆಲ್ಲ ಹಾಕ್ಬಿಡ್ತಾರೆ. ಮಕ್ಕಳಿಗೆ ಒಂದು ಅಪ್ಪ ಅಮ್ಮನ ಪ್ರೀತಿ ಸಿಗಲ್ಲ, ಅಜ್ಜಿ ತಾತಿಂದರು ಪ್ರೀತಿ ಸಿಗೋದಿಲ್ಲ, ಅವರು ನಮ್ಮ ದೇಶದ ರೀತಿ ನೀತಿಗಳನ್ನ ತಿಳ್ಕೊಳ್ಳೋದಿಲ್ಲ. ಹಾಗಾಗಿ ಆ ಸಂಸ್ಕೃತಿ ಅನ್ನೋದೇ ಅಳಿವಿನಂಚಿಗೆ ಹೋಗ್ತಾ ಇದೆ. ಸೊ ಆದ್ದರಿಂದ ಅವರು ತಂದೆ ತಾಯಿ ಜೊತೆ ಪ್ರೀತಿಯಿಂದ ಬೆಳೆದ್ರೆ ಖಂಡಿತ ನಮ್ಮ ದೇಶದ ಸಂಸ್ಕೃತಿ ಉತ್ತಮ ಸ್ಥಿತಿಗೆ ಇನ್ನೂ ಬರ್ತದೆ. ಹಾಗಾಗಿ ಅವರು ದೊಡ್ಡವರಾಗಿ ಇನ್ನೊಂದು 4 ಜನಕ್ಕೆ ಮತ್ತು ಅವ್ರ ತಂದೆ ತಾಯಿಗಳನ್ನ ನೋಡ್ಕೊತಾರೆ. ನಾವೇ ಅವ್ರನ್ನ ಹಾಸ್ಟ್ಲಿಗೆ ಹಾಕಿದ್ರೆ ನಾಳೆ ನಮ್ಮನ್ನು ಅವರು ಗ್ಯಾರಂಟಿ ವೃದ್ಧಾಶ್ರಮಕ್ಕೆ ಸೇರಿಸೋದಂತೂ ಖಂಡಿತ ಇದೆ. ಅದರಿಂದ ಎಲ್ಲರಲ್ಲೂ ಮನವಿ ಅಂದರೆ ತಮ್ಮ ತಮ್ಮ ಊರಿನ ಶಾಲೆನ ಯಾರು ಒಬ್ಬರು ಅಭಿವೃದ್ಧಿಪಡಿಸಿ, ನಾವು ಹಿಂದೆ ನಿಂತಿರ್ತೀವಿ. ನಿಮ್ಮ ಮಕ್ಕಳು ನಿಮ್ಮ ಊರಲ್ಲೇ ಓದಲಿ. ಒಂದು PUC ಲೆವೆಲ್ಗೆ ಬಂದಮೇಲೆ ಅವ್ರು ಎಲ್ಲರೂ ಹೋಗಿ ಬದುಕ್ತಾರೆ, ಎಲ್ಲನೂ ಕಲ್ತಿರ್ತಾರೆ ಆವಾಗ. ಇದೊಂದು ನಮ್ಮ ಮನವಿ. ಹಾಗಾಗಿ ತಮ್ಮ ಶಾಲೆಗಳ ನಮ್ಮ ಊರಿನಲ್ಲಿ ತಾವುಗಳೇ ನಿಂತ್ಕೊಂಡು ನಿಮ್ಮ ಶಾಲೆಗಳನ್ನ ಉದ್ಧಾರ ಮಾಡಿದ್ರೆ ಖಂಡಿತ ನಮ್ಮ ದೇಶನೇ ಉದ್ಧಾರ ಆಗುತ್ತೆ ಅನ್ನೋದೊಂದು ತಮ್ಮಲ್ಲಿ ಮನವಿ.